ಟೊಮೊಟೊ ಗೊಜ್ಜು ಮಾಡುವ ವಿಧಾನವನ್ನು ನೋಡೋಣ. ಮೊದಲು ಬಾಣಲೆಗೆ ಎಣ್ಣೆ ಹಾಕಿ, ಆಮೇಲೆ ಸಾಸಿವೆ, ಜೀರಿಗೆ, ಆಮೇಲೆ ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಬೆಳ್ಳುಳ್ಳಿ, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದು ಐದರಿಂದ ಆರು ನಿಮಿಷ ಬೇಯಬೇಕು. ಈಗ ಯಾವ ಥರ ಬೆಂದಿದೆ ನೋಡೋಣ. ಈ ಥರ ಮೆತ್ತಗೆ ಬೇಯಬೇಕು. ಮೆತ್ತಗೆ ಬಂದು ಟೊಮೊಟೊ ಎಲ್ಲ ಸ್ಮ್ಯಾಶ್ ಆಗಬೇಕು. ಬೆಳ್ಳುಳ್ಳಿ ನಾವು ಆಮೇಲೆ ಹಾಕಿದ್ವಲ್ಲ, ಅದಕ್ಕೋಸ್ಕರ ಒಗ್ಗರಣೆಗೆ ಹಾಕಿದರೆ ಅದು ಕರಿ ಕರಿ ಅನ್ನುತ್ತೆ, ಆ ಥರ ಚೆನ್ನಾಗಿರಲ್ಲ. ಟೊಮೊಟೊ ಹಾಕಿದ್ಮೇಲೆ ಹಾಕಿದರೆ ಈ ಥರ ಚೆನ್ನಾಗಿರುತ್ತೆ. ಅಚ್ಚ ಖಾರದ ಪುಡಿ ಒನ್ ಟೇಬಲ್ ಸ್ಪೂನ್, ಅಚ್ಚ ಖಾರದ ಪುಡಿ. ಒಂದು ಐದು ಹತ್ತು ನಿಮಿಷ ಇದು ಬೇದ್ಮೇಲೆ ಮೇಲೆಲ್ಲ ಎಣ್ಣೆ ತೇಲಬೇಕು.
ಸ್ವಲ್ಪ ಬೆಲ್ಲ ಹಾಕ್ತೀನಿ ನೋಡಿರಿ. ಈ ಥರ ಚೆನ್ನಾಗಿ ಮೇಲೆ ಎಣ್ಣೆ ಬಿಟ್ಕೊಂಡ್ರೆ ಇದು ಚೆನ್ನಾಗಾಗಿದೆ ಅಂತ ಅರ್ಥ, ಬೆಂದಿದೆ ನೀಟಾಗಿ ಅಂತ. ಮೇಲೆಲ್ಲ ಎಣ್ಣೆ ಈ ಥರ ಬಿಟ್ಕೋಬೇಕು. ಹಾಗಾದರೆ ಮಾತ್ರ ಟೊಮೊಟೊ ಗೊಜ್ಜು ಆ ಥರ ರುಚಿಯಾಗಿರುತ್ತೆ ಅಂತ, ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿ ಈ ಥರ ಬೇಯಿಸ್ಕೊಂಡ್ರೆ ಹತ್ತು ನಿಮಿಷದಲ್ಲಿ ಮಾಡುವ ಟೊಮೊಟೊ ಗೊಜ್ಜು ರೆಡಿ.